ಕೇಳಿ.
ಸ್ವಾಮಿ, ಯಾವತ್ತಾವತ್ತು ವಿಶೇಷ ಪೂಜೆ ಇರುತ್ತೆ?
ಭಾನುವಾರ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಪೌರ್ಣಿಮೆಗಳಲ್ಲಿ ವಿಶೇಷವಾಗಿರ್ತಾರೆ. ಈ ತಾಯಿ ಶಕ್ತಿ ದೇವತೆ. ಇವಳು ತುಂಬ ಶಕ್ತಿ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ನಾನಾ ಕಡೆಯಿಂದಲೂ ಬಂದು ಈ ದೇವಿ ದರ್ಶನ ಪಡೆದು ಪುನೀತರಾಗ್ತಾರೆ. ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಸಹ ಆ ತಾಯಿಯಿಂದ, ಈ ಭಕ್ತರಿಂದ, ಭಕ್ತಾದಿಗಳಿಗೋಸ್ಕರ ಇವಳು ತುಂಬ ಶಕ್ತಿ ದೇವತೆಯಾಗಿ ಇಲ್ಲಿ ನೆಲೆಸಿದ್ದಾಳೆ. ತುಂಬ ಅದ್ಭುತವಾದಂಥ ಬದುಕನ್ನು ಸಾಧನೆ ಮಾಡಿ ಮಕ್ಕಳು ಮರಿ ಇಲ್ಲದೆ ಇರೋರ್ಗೆ ಮಕ್ಕಳು ಮರಿ, ವ್ಯವಹಾರ ಜ್ಞಾನದಲ್ಲಿ ವ್ಯವಹಾರ, ಕೋರ್ಟ್ ಕಚೇರಿಗಳಲ್ಲಿ ಎಲ್ಲದರಲ್ಲೂ ಸಹ ಈ ತಾಯಿ ನಮ್ಮವ್ವ ಆದಿಶಕ್ತಿ ಎಲ್ಲ ರೀತಿಯಲ್ಲೂ ಅನುಕೂಲ ಮಾಡಿ ಭಕ್ತರನ್ನ ಸೆಳೆದು ಭಕ್ತರಿಗೆ ಒಳ್ಳೇದು ಮಾಡ್ತಾ ಇದ್ದಾಳೆ.
ಜಾತ್ರೆ ಆ ಥರ ನಡೆಸ್ಕೊಡ್ತಾರಾ ಸ್ವಾಮಿ?
ಜಾತ್ರೆ ಚುಂಚನಗಿರಿ ತೇರಾದ್ಮೇಲೆ ನಡೆಸ್ತಾರೆ. ಇದು ಕೋರ್ಟ್ ಕಚೇರಿಗಳಿರೋದ್ರಿಂದ ಸ್ವಲ್ಪ ನಿಧಾನ ಆಗಿದೆ, ಅದು ಮುಂದುವರಿತದೆ.
ಹಾಂ, ಸರಿ ಸ್ವಾಮಿ. ಇದು ತಡೆ ಏನಕ್ಕೆ ಸ್ವಾಮಿ ಓಡಿಸೋದು?
ಗ್ರಹ ದೋಷಕ್ಕೆ ತಡೆ ಹೊಡೆಸ್ತಾರೆ, ದೋಷ ಪರಿಹಾರಕ್ಕೋಸ್ಕರ ತಡೆ ಹೊಡೆಸ್ತಾರೆ, ಬಾಲಗ್ರಹಕ್ಕೆ ಯಂತ್ರ ಕಟ್ತಾರೆ, ದೃಷ್ಟಿ ದೋಷಕ್ಕೋಸ್ಕರ ಒಂದು ಕಾಯಿನ ಮಂತ್ರಿಸಿ ಮನೆ ಬಾಗಿಲು ಕಟ್ಕೊಂತಾರೆ.
ಹಾಂ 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 ಹಾಂ
ಒಳ್ಳೇದಾಗಲಿ ನಿಮಗೆ.
ಒಳ್ಳೆಯದಾಗಲಿ.
ಆಯಿತು.
Thank you Swami.